ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪಾಲಕರು ಮಕ್ಕಳಲ್ಲಿ ಸಂಸ್ಕಾರ ಮಾನವೀಯ ಮೌಲ್ಯಗಳು ಬೆಳೆಸಿ ಮಕ್ಕಳಿಗೆ ಜೀವನದಲ್ಲಿ ಸಂಸ್ಕಾರ ಮಾನವೀಯ ಮೌಲ್ಯಗಳನ್ನು ತುಂಬುವ ಮೂಲಕ ಅವರಿಗೆ ಮನೆ ಮನೆ ಸಮಾಜ ಬೆಳಗುವ ರೀತಿಯಲ್ಲಿ ಸಂಸ್ಕಾರ ನೀಡಲು ತಂದೆ ತಾಯಿ ಗುರು ಹಿರಿಯರ ಪಾತ್ರ ಮೇಲ್ಕಾಣಬೇಕು. ಸಮಾಜದ ಪರಿವರ್ತನೆ ಹೊಂದಲು ನಾಡು ನುಡಿ ಗುರು ಭಕ್ತಿ ಶರಣರ ಆದರ್ಶದೊಂದಿಗೆ ಧರ್ಮದ ತಳಪಾಯದ ಮೂಲಕ ಉತ್ತಮ ವ್ಯಕ್ತಿಯಾಗಬೇಕು ಅಂತ ಜೇರಟಗಿ ವಿರಕ್ತ ಮಠದ ಶ್ರೀ ಮಣಿಪ್ರ ಮಹಂತ ಮಹಾಸ್ವಾಮೀಜಿಗಳು ಹೇಳಿದರು. ತಾಲೂಕಿನ ಓತಿಹಾಳ ಗ್ರಾಮದಲ್ಲಿ ಸಿದ್ಧಲಿಂಗ ಮಹಾರಾಜರ ಮಠದಲ್ಲಿ ಆವರಣದ ಮುಗಳಕೋಡ ಯಲ್ಲಾಲಿಂಗ ಮಹಾರಾಜರ ಪುರಾಣ ಪ್ರವಚನಕರಾಗಿ ಭಾಗವಹಿಸಿ ಅವರು ಆಶೀರ್ವಚನ ನೀಡಿದರು. ಜನ ಮೆಚ್ಚೋದಕ್ಕಿಂತ ಮನಕ್ಕೆ ಅಂಜಿ ಸಮಾಜದಲ್ಲಿ ಧರ್ಮವಂತರಾಗಿ ಸುಂದರ ಬದುಕು ಕಟ್ಟಿಕೊಂಡು ಸಿದ್ಧಲಿಂಗ ಮಹಾರಾಜರು ಹಾಗೂ ಮುಗಳಖೋಡದ ಯಲ್ಲಾಲಿಂಗ ಮಹಾರಾಜರ ಬದುಕಿನ ಜೀವನದ ಚಿಂತನೆ ಆಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿದರು. ಕುಟುಂಬದಲ್ಲಿರುವ ಮಕ್ಕಳು ನಮ್ಮ ನಾಡಿಗೆ ಧರ್ಮದ ಕೀರ್ತಿ ತರುವಂತ ವ್ಯಕ್ತಿಯಾಗಿ ಸಮಾಜದಲ್ಲಿ ಬಾಳುವಂತೆ ಮಾರ್ಗದರ್ಶನ ನೀಡಬೇಕು ಅಂತ ಹೇಳಿದರು. ಗ್ರಾಮದ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಮಠದ ಮಾತೋಶ್ರೀ ಶರಣಮ್ಮ ತಾಯಿ ವೇದಿಕೆ ಮೇಲಿದ್ದರು. ಸಮಾರಂಭದಲ್ಲಿ ಬಂದಾಳ ಗ್ರಾಮದ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಪಾಠಶಾಲೆಯ ನಲಿಕಲಿ ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ ಜಗಸರ್ ಅವರಿಗೆ ಶ್ರೀಮಠದ ಪರವಾಗಿ ಸನ್ಮಾನಿಸಿ ಗೌರವಿಸಿದರು. ಕೆರಟಗಿ ಹಿರೇಮಠದ ಖ್ಯಾತ ಸಂಗೀತ ಶಿಕ್ಷಕ ವಿ ರೇಣುಕಾಚಾರ್ಯರು ಹಿರೇಮಠ ಸಂಗೀತ ಸೇವೆ ನೆರವೇರಿಸಿದರು. ಹನುಮಂತ ಕೋಟೆನೆಕಲ್ಲ ಸುಂದರವಾಗಿ ತಬಲಾ ನುಡಿಸಿದರು. ಗ್ರಾಮದ ಸಕಲ ಸದ್ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನೋಡ ಬಡವರ ಮನ ನೋಡ ಘನ ಮನ ಸಂಪನ್ನರು. ಅವರ ಮನಿ ಹೆಂಗದ ಅಂದ್ರ ಬಹಳ ಸಣ್ಣದದ. ಮನ್ಯಾಗ ಬಡತನ ಹಾಸ್ಕೊಂಡು ಹೊಚ್ಕೊಂಡು ಮಕ್ಕೊಂಡಾದ. ಎಲ್ಲಾ ಲಿಂಗರೇನ ಶ್ರೀಮಂತರ ಮನೆಯಾಗ ಇಲ್ಲ, ಅವರು ಬಡತನದ ಮನೆಯಾಗ ಹುಟ್ಟಿರುವ ಕಥೆಯದೇ ಎಲ್ಲಾ ಲಿಂಗರದು. ಆದ್ರ ಮನಿ ಬಹಳ ಸಣ್ಣದದ, ಮನಸ್ಸು ಮಾತ್ರ ಕಾಶಿಬಾಯಿದ ಶಿವಪ್ಪನವರದ ಮನಸ್ಸು ಬಹಳ ದೊಡ್ಡದದ. ಮನಿ ಸಣ್ಣದಿದ್ರೆ ಏನು ಪರವಾಗಿಲ್ಲ, ಆದ್ರ ಮನಸ್ಸು ಸಣ್ಣದಿರಬಾರದು, ಮನಸ್ಸು ಸಣ್ಣದಿರಬಾರದು. ಇಲ್ಲಿ ನೋಡಿ, ಆ ತಾಯಿಯ ಮನಸ್ಸು ಬಹಳ ದೊಡ್ಡದದೆ. ಹಣದಿಂದ ಬಡವರಾಗ್ಯಾರ, ಹಣದಿಂದ ಕಾಶಿಬಾಯಿ ಶಿವಪ್ಪ ಬಡವರಾದ್ರೂ ಕೂಡ, ಆದ್ರೆ ಎದರಲ್ಲಿ ಶ್ರೀಮಂತರಾಗ್ಯಾರ ಅಂದ್ರೆ ದೈವಿ ಗುಣದೊಳಗ ಶ್ರೀಮಂತರಾಗ್ಯಾರ, ಶ್ರೀಮಂತರಾಗ್ಯಾರ. ಹಣ ಒಂದು ದಿನ ಇರ್ತದೆ, ಒಂದಿನ ಹೋಗ್ತದೆ, ಆದರೆ ಒಳ್ಳೆಯ ಗುಣದಿಂದ ಶ್ರೀಮಂತರ ಮಿರಿಗಿಯ ಗ್ರಾಮದೊಳಗಿರುವ ಕಾಶಿಬಾಯಿ ಶಿವಪ್ಪನವರು. ಹೀಗೆ ಆ ಮಿರಿಗಿಯ ಗ್ರಾಮದೊಳಗ ಇರಬೇಕಾದ್ರೆ ಆ ತಾಯಿಯಲ್ಲಿ ಶಿವಪ್ಪರಲ್ಲಿ ಗುಣಗಳು ಎಂತವಿದ್ದು ಅನ್ನೋದನ್ನ ಇಲ್ಲಿ ಕವಿ ಬಹಳ ವರ್ಣನೆಯನ್ನು ಮಾಡಿದಾನೆ ಅವರದು.
ಆ ತಾಯಿಯಲ್ಲಿ ಏನು ಗುಣ ಇತ್ತು ಅಂದ್ರೆ ಸದ್ಭಕ್ತಿಯ ಗುಣ ಇತ್ತಂತ. ಎರಡನೇ ಗುಣ ಏನದೆ? ದಯಾ ಇತ್ತಂತ. ಮೂರನೇ ಗುಣ ಏನದೆ? ದಾನ.
ದುಷ್ಟ ಜನಕ್ಕೆ ಶಾಪವನಿತ್ತು, ಭಕ್ತ ಜನನಿತ್ತು. ದುಷ್ಟ ಜನಕ್ಕೆ ಶಾಪವನಿತ್ತು, ಭಕ್ತ ಜನಕ್ಕೆ ಬೇಡಿದನಿತ್ತು. ಮೂಕ ಪಕ್ಷಿ ಬಳಲಿಕೆಗರಿತು, ಮೂಕ ಪಕ್ಷಿ ಬಳಲಿಕೆಗರಿತು, ಜೀವ ಕೊಟ್ಟ ಅನ್ನವನಿತ್ತು. ಶರಣು ಶರಣು ಶ್ರೀವರ ಎಲ್ಲ ಲಿಂಗ ಪ್ರಭುವರ, ಶರಣು ಶರಣು ಶ್ರೀವರ ಎಲ್ಲ ಲಿಂಗ ಪ್ರಭುವರ. ತಾಯಿ ತಂದೆ ನೀನೇ ಯೋಗಿ, ಕಾಮಧೇನು ನೀನೇ ಯೋಗಿ, ತಾಯಿ ತಂದೆ ನೀ ಎಲ್ಲ ಲಿಂಗ ಪ್ರಭುವರ, ಎಲ್ಲ ಲಿಂಗ ಪ್ರಭುವರ.